Hi all, welcome back to my YouTube channel Roopa vlogs Kannada. ಇದು ಕಂಪ್ಲೀಟಾಗಿ three to four days vlog ಆಗಿರುತ್ತೆ. ನಮ್ಮ ಊರಬ್ಬದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಾಗಿ ತುಂಬ ದಿನವೇ ಆಯಿತು, ಬಟ್ ನಂಗೆ ಟೈಮ್ ಸಿಕ್ಕಿಲ್ಲ ಅಂತ ನಾನು ಅಪ್ಲೋಡ್ ಮಾಡಿಲ್ಲ. ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಊರಬ್ಬಕ್ಕೆ ಅಂತ ಹೇಳಿ ಶಾಪಿಂಗ್ ಮಾಡಿರೋಂಥ ವೀಡಿಯೋ. ಇಷ್ಟು ರಶಲ್ಲಿ ನಾನು ಶಾಪಿಂಗ್ ಮಾಡಿದ್ದು ಇದೇ ಮೊದಲು. ತುಂಬಾ ರಶ್ ಇತ್ತು, ಯಾಕಂದರೆ ಅಂಗಡಿ ನ್ಯೂ ಓಪನಿಂಗ್ ಇತ್ತು. ಸೊ ರಶ್ಶಿಂದ ತುಂಬೋಗಿತ್ತು. ಆದರೂ ಪರವಾಗಿಲ್ಲ ಅಂತ ಹೇಳಿ ನಾನು ನನ್ನ ಹಸ್ಬೆಂಡು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ತುಂಬಾ ಕಲೆಕ್ಷನ್ಸ್ ಆ್ಯಂಡ್ ತುಂಬಾ ಆಫರ್ ಇತ್ತು. ಇದು ಓಪನಿಂಗ್ ಸೆರ್ಮನಿ ಅಂತ ಹೇಳಿ. ಬಟ್ ನನಗೆ ಯಾವುದೇ ಆದಂಥ ಕಲೆಕ್ಷನ್ ಸಿಕ್ಕಿಲ್ಲ, ಯಾಕಂದರೆ ನಾವು ಹೋಗೋಷ್ಟರಲ್ಲಿ ಎಲ್ಲ ಖಾಲಿ ಮಾಡಿಬಿಟ್ಟಿದ್ರು. ಹುಡ್ಕಿ ಹುಡ್ಕಿ ತೊಗೋಬೇಕಾಗಿತ್ತು ಬಟ್ಟೆನ. ಹಾಗೂ ಹೇಗೋ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದ್ವಿ. ಅದಾದಮೇಲೆ ಊರಬ್ಬದ ಹಿಂದಿನ ದಿನ ಈ ರೀತಿ ರೆಡಿ ಮಾಡ್ತಾಯಿದ್ರು ರೋಡ್ನೆಲ್ಲ. ಲೈಟ್ ಹಾಕಿ, ಈ ಥರ ಬೇವಿನ ಸೊಪ್ಪು ಕಟ್ಟಿ, ಹಾಗೆ ಸೀರಿಯಲ್ ಸೆಟ್ಟೆಲ್ಲ ಹಾಕಿ ಈ ಥರ ರೆಡಿ ಮಾಡ್ತಾಯಿದ್ರು. ಇದನ್ನು ಕೂಡ ಒಂದು ಚಿಕ್ಕದಾಗಿ ವೀಡಿಯೋ ಕ್ಲಿಪ್ ತೊಗೊಂಡೆ. ನಾನು ಊರಬ್ಬಕ್ಕೆ ತುಂಬ ಸಲ ಬಂದಿದ್ದೀನಿ, ಬಟ್ ಮನೆ ಸೊಸೆ ಆದಮೇಲೆ ಇದೇ ಫಸ್ಟ್ ನಮ್ಮೂರಲ್ಲಿ ಊರಬ್ಬ ಮಾಡ್ತಾ ಇರೋದು. ಒಂದು ವರ್ಷ ಮಾಡಿರಲಿಲ್ಲ, ಈ ವರ್ಷ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ತುಂಬ ಖುಷಿಯಾಗಿದ್ದೀವಿ ಎಲ್ಲರೂ. ಊರಬ್ಬಕ್ಕೆ ಅಂತ ಹೇಳಿ ನಮ್ಮ ಚಿಕ್ಕತ್ತೆ, ನಮ್ಮ ಅಕ್ಕ ಎಲ್ಲ ಬಂದಿದ್ದರು. ಸ್ವಲ್ಪ ಜನ ನೆಂಟರು ಬಂದಿದ್ದರು, ಸ್ವಲ್ಪ ಜನ ಇನ್ನೂ ಬಂದಿರಲಿಲ್ಲ. ಅವರು ನಿಧಾನಕ್ಕೆ ಬರ್ತಾರೆ ಅಂತ ಹೇಳಿದ್ರು. ಈ ರೀತಿ ಮನೆ ಹತ್ರ ಎಲ್ಲ ಲೈಟ್ ಬಿಡಬೇಕಾದ್ರೆ ನಮ್ಮನೆಗೂ ಸ್ವಲ್ಪ ಹಾಕಿ ಅಂತ ಎಲ್ಲ ಹೇಳ್ತಾಯಿದ್ರು ನಮ್ಮ ಅತ್ತೆ. ಅದನ್ನು ನೋಡ್ಕೊಂಡು ನಿಂತ್ಕೊಂಡಿದ್ವಿ ನಾವು. ನನ್ನ ತಮ್ಮ ಕೂಡ ಬಂದಿದ್ದ. ಈ ಟೈಮಲ್ಲೇ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರೋದ್ರಿಂದ ನಾನು ಜಾಸ್ತಿ ಏನು ಕೆಲಸ ಮಾಡೋಂಗಿರಲಿಲ್ಲ, ಮೇಲೆ ಕೆಳಗೆ ಹತ್ತಿ ಇಳಿಯುವಂಥದ್ದು ಏನೂ ಇರಲಿಲ್ಲ. ಸುಮ್ಮನೆ ಜಸ್ಟ್ ನಿಂತ್ಕೊಂಡು ನೋಡೋದು, ಸಣ್ಣ ಪುಟ್ಟ ಕೆಲಸ ಮಾಡೋದು, ಈ ರೀತಿ ಮಾಡ್ತಾಯಿದ್ದೆ. ಕಂಪ್ಲೀಟಾಗಿ ಈ ರೀತಿ ಲೈಟಿಂಗ್ ಸಿಸ್ ಲೈಟಿಂಗೆಲ್ಲ ಹಾಕಾದ್ಮೇಲೆ ಈ ರೀತಿ ಕಾಣ್ತಾ ಇತ್ತು. ನೈಟ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನಾನು ಫಸ್ಟ್ ಟೈಮ್ ನೋಡಿದ್ದು. ಊರಬ್ಬಗಳಲ್ಲಿ ನಾರ್ಮಲಾಗಿ ಸೀರಿಯಲ್ ಸೆಟ್ ಹಾಕ್ತಾರೆ. ಇವರು ಬೇವಿನ ಸೊಪ್ಪೆಲ್ಲ ಕಟ್ತಾಯಿದ್ರು. ಪ್ರತಿಯೊಬ್ಬರು ಮನೆ ಹತ್ರನೂ ಕಟ್ತಾಯಿದ್ರು, ಅಂದರೆ ಪ್ರತಿ ರೋಡಲ್ಲೂ ಕಟ್ತಾಯಿದ್ರು. ಇದನ್ನು ನೋಡಿಕೊಂಡು ಜಸ್ಟ್ ಒಂದು ವೀಡಿಯೋ ಕ್ಲಿಪ್ ತಗೊಂಡು ನಾನು ನಾರ್ಮಲಿ ಕೆಲಸ ಮಾಡೋಕ್ಕೆ ಹೋದೆ. ನನ್ನ ತಮ್ಮ ವೀಡಿಯೋ ಶೂಟ್ ಮಾಡ್ತಾನೇ ಇದ್ದ. ಅದಾದಮೇಲೆ ಸಾಕು ಕೊಡು, ಎಷ್ಟು ಮಾಡ್ತೀಯ ಅಂತ ಹೇಳಿ ಫೋನ್ನ ಈಸಿಟ್ಕೊಂಡೆ. ಇದು ಭಾನುವಾರ. ಸೊ ಭಾನುವಾರ ನೈಟು ಕೊಂಡ ಇರುತ್ತೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಮನೇಲಿ ದೀಪ ಹಚ್ಚೋದಿತ್ತು, ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಅಪ್ಪನೂ ಕೂಡ ಬಂದಿದ್ದರು ಭಾನುವಾರ. ಅಪ್ಪ ಹೂವು ವ್ಯಾಪಾರ ಮಾಡೋದ್ರಿಂದ ಸ್ವಲ್ಪ ಹೂವು ಎಲ್ಲ ಜಾಸ್ತಿನೇ ತಂದಿದ್ದರು. ಅದು ಮಿಕ್ಕಿತ್ತು ಅಂತ ಹೇಳಿ ನಾವಿಲ್ಲಿ ಬಾಗಿಲಿಗೆ ಹಾಕ್ತಾಯಿದ್ವಿ. ಮಳೆ ಚಿಕ್ಕದಿರೋದ್ರಿಂದ ಅದು ವೆಯ್ಟ್ ತಡೀತಿರ್ಲಿಲ್ಲ, ಕಿತ್ತಿ ಕಿತ್ತಿ ಹೋಗ್ತಾಯಿತ್ತು. ಆಮೇಲೆ ನಮ್ಮ ಚಿಕ್ಕ ಮಾವ ಬಂದು ಈ ರೀತಿ ಎಲ್ಲ ಹಾಕೋದು ಅಂತ ಹೇಳಿ ಅವರು ಕೂಡ ಟ್ರೈ ಮಾಡಿದ್ರು. ಅದು ಆದ್ರೂ ವೆಯ್ಟ್ ತಡೀಲಿಲ್ಲ. ಅದಾದಮೇಲೆ ಮಳೆನೇ ತೆಗೆದು ಒಂದು ದೊಡ್ಡ ಮಳೆ ಹೊಡೆದು ಅದಾದಮೇಲೆ ಈ ರೀತಿ ಹೂವನ್ನ ಹಾಕಿದ್ವಿ. ಎಲ್ಲರೂ ರೇಗಿಸ್ಕೊಂಡು ಅವ್ರ ಕೈಲಾಗಲ್ಲ ಇವ್ರ ಕೈಲಾಗಲ್ಲ ಅಂತ ಹೇಳಿ ಕೊನೆಗೂ ನಮ್ಮ ಚಿಕ್ಕ ಚಿಕ್ಕ ಮಾವನೇ ಈ ಕೆಲಸ ಎಲ್ಲ ಮಾಡಿದ್ರು. ಆಮೇಲೆ ನಮ್ಮ ಅಪ್ಪನೂ ಕೂಡ ಬಂದರು, ಈ ರೀತಿ ಹಾಕಬೇಡಿ ಆ ರೀತಿ ಹಾಕಿ ಅಂತ. ಬಟ್ ಯಾವ ರೀತಿ ಹಾಕಿದ್ರು ಹೂವು ನಿಲ್ತಾನೇ ಇರಲಿಲ್ಲ. ಕೊನೆಗೆ ಏನು ಮಾಡಿದ್ವಿ ಅಂದರೆ ಮನೇಲಿ ಎರಡು ಮೊಳೆ ಇತ್ತಲ್ಲ, ಅದನ್ನು ತೊಗೊಂಡು ಬಂದು ಒಡೆದು ಅದಾದಮೇಲೆ ಹೂವನ್ನ ಮತ್ತು ತೋರಣನ ಹಾಕಿದ್ವಿ.
ಕೊಂಡ ಇರೋದ್ರಿಂದ ಅಷ್ಟೊಂದೇನು ಜೋರಾಗಿ ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಲ್ಲ. ನಾರ್ಮಲಾಗಿ ಪೂಜೆ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ವಾಶ್ ಮಾಡಿ ನೀಟಾಗಿ ಪೂಜೆ ಮಾಡ್ಕೊಳ್ಳೋದು ಒಂದೇ ಇರುತ್ತೆ. ಏನು ಅಡುಗೆ ಏನಿಲ್ಲ. ಮನೆಗೆ ಬಂದಂಥ ನೆಂಟ್ರಿಗೆ ಮಾತ್ರ ಸಿಂಪಲಾಗಿ ಅಡುಗೆ ಮಾಡ್ಕೊಳ್ಳೋ ಅಂಥದ್ದಿತ್ತು. ಬಟ್ ಅವತ್ತಂತೂ ಕರೆಂಟೇ ಇರಲಿಲ್ಲ, ತುಂಬ ಆಟಾಡಿಸ್ಬಿಡ್ತು ಕರೆಂಟು. ಕರೆಂಟ್ ಇಲ್ಲದೆ ಅಂದರೆ ಮನೇಲಿ ಯಾವ ಕೆಲಸನೂ ಆಗಲ್ಲ ಅಂತ ಹೇಳ್ತಾರೆ, ಅದು ನಿಜಾನೇ. ಕರೆಂಟ್ ಇಲ್ಲದೆ ಇರೋದಕ್ಕೆ ನಮ್ಮ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು. ಇದಾದಮೇಲೆ ನನ್ನ ತಮ್ಮ ರೇಗಿಸ್ತಿದ್ದ, ಬರೀ ನಾನೇ ಎಲ್ಲ ಕೆಲಸ ಮಾಡಬೇಕು, ನೀವು ಯಾರು ಏನೂ ಮಾಡಲ್ಲ ಅಂತ ಹೇಳಿ. ಆಮೇಲೆ ಮಿಕ್ಕಿರೋ ಹೂವನ್ನೆಲ್ಲ ನಮ್ಮ ಅಕ್ಕ ಎತ್ತಿಡ್ತಾಯಿದ್ರು. ಇದಾದಮೇಲೆ ಬೇರೆ ಕೆಲಸಗಳಿತ್ತಲ್ವ, ಅದನ್ನು ನನ್ನ ತಮ್ಮ ಮಾಡ್ತಿದ್ದ. ಎಲ್ಲ ನನ್ನ ಕೈಲೇ ಮಾಡಿಸ್ತೀರ, ನೀವೇನು ಮಾಡೋದಿಲ್ಲ ಅಂತ ನಾನು ಅಡ್ವಾಂಟೇಜ್ ತೊಗೊತಾ ಇದ್ದೆ. ನಾನು ಪ್ರೆಗ್ನೆಂಟ್ ಅಲ್ವಾ, ಮಾಡೋಂಗಿಲ್ಲ, ನೀನೇ ಮಾಡಬೇಕು, ಎಲ್ಲ ಮಾಡು ಮಾಡು ಅಂತ ಹೇಳಿ ಅಡ್ವಾಂಟೇಜ್ ತೊಗೊಂಡೆ. ಅದಾದಮೇಲೆ ತರಕಾರಿ ಎಲ್ಲ ತಂದಿದ್ದರು, ಅದನ್ನೆಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಬೇಕಾಗಿತ್ತು. ಸೊ ಅದನ್ನೆಲ್ಲ ಮಾಡ್ತಾಯಿದ್ವಿ. ನಮ್ಮಪ್ಪ ಅಂತೂ ಫೋನ್ ನೋಡಿಕೊಂಡೇ ಕುತ್ಕೊಂಡ್ಬಿಟ್ಟಿದ್ರು. ನಮ್ಮ ಮಾವ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಾಯಿದ್ರು. ನಾವು ಕೂಡ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಕೊನೆಗೆ ಪೂಜೆ ಎಲ್ಲ ಮುಗಿಸಿ ಇವಾಗ ಕೊಂಡದ ಹತ್ರ ಹೋಗ್ತಾ ಇದ್ದೀವಿ, ಅಂದರೆ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ತುಂಬ ಆಟಾಡ್ಸಿರೋದ್ರಿಂದ ಕರೆಂಟು ನಾವು ರೆಡಿ ಆಗೋದು ಲೇಟಾಗೋಯಿತು. Because current ಇಲ್ಲದೆ ಇರೋದ್ರಿಂದ ಗೀಝರ್ ಕೂಡ ಆನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಕೊನೆಗೆ ಆಮೇಲೆ ಗೀ ಅಂಡೆ ಒಲೆಯಲ್ಲೋ ಮತ್ತು ಗ್ಯಾಸಲ್ಲಿ ಕಾಯಿಸಿ ನೀರನ್ನ ಉಯ್ಕೊಂಡಿದ್ದಾಯಿತು. ಈ ರೀತಿ ಇತ್ತು ನಮ್ಮ ಊರಬ್ಬದ ಕೊಂಡ. ಇದು ದೇವರು, ಯಾವ್ಯಾವ ದೇವರು ಅಂತ ನಂಗೆ ಅಷ್ಟಾಗಿ ಕ್ಲಿಯರಾಗಿ ಗೊತ್ತಿಲ್ಲ. ಒಂದು ಮಹದೇಶ್ವರ, ಇನ್ನೊಂದು ಮಾರಮ್ಮ ಆ್ಯಂಡ್ ಇನ್ನೊಂದು ಸೀತಪ್ಪಾಜಿ ಅಂತ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಗೊತ್ತಿಲ್ಲ, ಇದೇ ಫಸ್ಟ್ ನಾನು ಇದೆಲ್ಲ ನೋಡ್ತಿರೋದು. ಈಗ ದೇವಸ್ಥಾನದ ಹತ್ರ ಬಂದು ವೆಯ್ಟ್ ಮಾಡ್ತಾಯಿದ್ವಿ, ಕೊಂಡ ಎಲ್ಲ ಆಗಲಿ ಅಂತ ಹೇಳಿ. ಫಸ್ಟು ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಹಾಕಿರೋಂಥ ಕೊಂಡಕ್ಕೆ ಬೆಂಕಿ ಹಾಕ್ತಾರೆ. ಈ ರೀತಿ ಕೊಂಡಕ್ಕೆ ಬೆಂಕಿ ಹಾಕಿದ್ಮೇಲೆ ಅದು ಬೆಳಗ್ಗೆವರೆಗೂ ಉರಿತಾ ಇರುತ್ತೆ. ಅದಾದಮೇಲೆ ಕೆಂಡಾದಮೇಲೆ ಬೆಳಗಿನ ಜಾವ ದೇವ್ರುಗಳೆಲ್ಲ ಕೊಂಡ ಮೇಲೆ ನಡ್ಕೊಂಡು ಹೋಗ್ತಾರೆ. ಈ ಪ್ರೊಸೆಸ್ ನಡೆಯುತ್ತೆ. ಈ ಬೆಂಕಿ ಎಲ್ಲ ಹಾಕಿದ್ಮೇಲೆ ನಾನು ನಮ್ಮ ಮನೆಯವರೆಲ್ಲ ಮನೆಗೆ ಬಂದುಬಿಟ್ವಿ. ಬಟ್ ನನ್ನ ಹಸ್ಬೆಂಡ್ ಅಲ್ಲೇ ಇದ್ದರು ಬೆಂಕಿ ಆರ್ಸೋಕ್ಕೆ ಅಂತ ಹೇಳಿ. ಸ್ವಲ್ಪ ಜನ ಅಲ್ಲೇ ಇದ್ದರು, ಅಂದರೆ ನಮ್ಮ ಹಸ್ಬೆಂಡು, ನಮ್ಮ ಹಸ್ಬೆಂಡ್ ಫ್ರೆಂಡು, ಅವರು ಇವರೆಲ್ಲ ಅಲ್ಲೇ ಇದ್ದರು. ಅದು ಬೆಳಗಿನ ಜಾವವರೆಗೂ ಬೆಂಕಿ ಆರಿಸ್ಬೇಕಂತ ಹೇಳಿ. ಸೊ ನಾವು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಮತ್ತೆ ಕೊಂಡ ನೋಡೋಕೆ ಹೋಗೋದಿತ್ತು. ನಾವು ಕೊಂಡಕ್ಕೆ ಬೆಂಕಿ ಹಾಕಿದ ತಕ್ಷಣವೇ ಬೇಗನೆ ಮನೆಗೆ ಬಂದುಬಿಟ್ವಿ. ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಅಂತ ಹೇಳಿ ಬೇಗನೆ ಮನೆಗೆ ಬಂದುಬಿಟ್ಟಿದ್ವಿ. ಮತ್ತೆ ಬೆಳಗ್ಗೆ ಎದ್ದು ದೇವಸ್ಥಾನದ ಹತ್ರ ಬಂದ್ವಿ. ನನಗಂತೂ ಎದ್ದೊಳಕ್ಕೆ ಆಗ್ತಾಯಿರಲಿಲ್ಲ, ನಿದ್ದೆ ಕಂಟ್ರೋಲೇ ಬರ್ತಾಯಿರಲಿಲ್ಲ. ಯಾಕಂದರೆ ನೈಟ್ ಮಲಗಿದ್ದು ಕೂಡ ತುಂಬ ಲೇಟಾಗಿತ್ತು. ಮತ್ತು ನಿಂತು ನಿಂತು ಕಾಲೆಲ್ಲ ಪೇನ್ ಆಗ್ತಾಯಿತ್ತು. ಆದರೂ ದೇವ್ರು ನೋಡೋದಿತ್ತು ಅಂತ ಹೇಳಿ ರೆಡಿಯಾಗಿ ಬಂದ್ವಿ. ಬಂದು ದೇವಸ್ಥಾನದ ಹತ್ರ ನೋಡಿದ್ರೆ ಆಲ್ರೆಡಿ ತುಂಬ ಜನ ಜಾಗ ಎಲ್ಲ ಇಟ್ಕೊಂಡ್ಬಿಟ್ಟಿದ್ರು. ನಮ್ಗೆ ನಿಂತ್ಕೊಳ್ಳೋಕೆ ಜಾಗನೇ ಇರಲಿಲ್ಲ. ಆದರೂ ಸ್ವಲ್ಪ ಜಾಗ ಮಾಡ್ಕೊಂಡು ನಿಂತ್ಕೊಂಡಿದ್ವಿ. ಎಷ್ಟೊತ್ತವರೆಗೂ ನಿಂತಿದ್ವಿ ಅಂದರೆ ಒನ್ ಅವರ್ ನಿಂತಿದ್ವಿ, ವೆಯ್ಟ್ ಮಾಡಿದ್ವಿ. ಆಮೇಲೆ ದೇವ್ರು ಬಂತು. ದೇವ್ರು ಬರೋಷ್ಟೊತ್ತಿಗೆ ಆಲ್ರೆಡಿ ಬೆಳಗ್ಗೆನೇ ಆಗಿಬಿಟ್ಟಿತ್ತು.
ಅದಾದಮೇಲೆ ದೇವ್ರು ಬಂದಾದಮೇಲೆ ಈ ರೀತಿ ಅವ್ರದ್ದು ದೇವ್ರ ಕಾರ್ಯ ಏನಿದೆ ಅದನ್ನೆಲ್ಲ ಮಾಡ್ತಾಯಿದ್ರು. ನನಗಿದ್ರ ಬಗ್ಗೆ ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ನಾನು ನೋಡ್ತಿರೋದು ಇದೇ ಫಸ್ಟು. ಸೊ ನನಗೆ ಎಷ್ಟು ಗೊತ್ತೋ ನಾನು ಅದನ್ನು ಮಾತ್ರ ಮಾಡ್ತೀನಿ. ಸುತ್ತ ಜನ ನಿಂತ್ಕೊಂಡಿದ್ದರು. ಫಸ್ಟು ದೇವ್ರಿಗೆಲ್ಲ ಪೂಜೆ ಮಾಡಿ ಅದಾದಮೇಲೆ ಕೊಂಡಾಯೋಂಥದ್ದು. ನಂಗೆ ಆಲ್ರೆಡಿ ತುಂಬ ಟಯರ್ಡ್ ಆಗ್ತಾಯಿತ್ತು, ಯಾಕಂದರೆ ಕಾಲು ತುಂಬ ಪೇಯ್ನ್ ಬರ್ತಾಯಿತ್ತು ನನಗೆ ಪ್ರೆಗ್ನೆಂಟ್ ಇರೋದಕ್ಕೂ ಮತ್ತು ನೈಟೆಲ್ಲ ನಿದ್ದೆಗೆಟ್ಟಿರೋದಕ್ಕೂ ಅದಕ್ಕೂ ತುಂಬಾ ಪೇಯ್ನ್ ಬರ್ತಾಯಿತ್ತು ಕಾಲೆಲ್ಲ. ಆದರೂ ಬೇಗ ಆಗೋಗುತ್ತೆ ಅಂತ ಹೇಳಿ ನಿಂತ್ಕೊಂಡ್ವಿ. ಅದು ನೋಡಿದ್ರೆ ತುಂಬ ಲೇಟಾಗಾಯಿತು. ಎಲ್ಲ ಪೂಜೆ ಎಲ್ಲ ಆದಮೇಲೆ ಕೊಂಡಾಯೋಂಥದ್ದು ಕೊನೆಯದಾಗಿತ್ತು. ಎಷ್ಟು ಬೇಗ ಆಯ್ಕೊಂಡು ಹೊರಟೋದ್ರು. ಅದಾದಮೇಲೆ ಪ್ರತಿಯೊಂದು ದೇವರು ಹಿಂದೆ ಬರ್ತಾಯಿತ್ತು. ಮಧ್ಯದಲ್ಲಿ ಒಂದು ದೇವರು ಕೆಳಗಡೆ ಬಿದ್ದೋಗೋ ಥರ ಇತ್ತು. ಸದ್ಯಕ್ಕೆ ಜನ ಎಲ್ಲ ಸೇರಿ ಹಿಡ್ಕೊಂಡ್ರು, ಕೆಳಗಡೆ ಬೀಳಲಿಲ್ಲ ದೇವರು, ಹಿಡ್ಕೊಂಡ್ರು. ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ಮನೆಗೆ ಹೊರಟ್ವಿ. ಆಲ್ರೆಡಿ ಸೆವೆನ್ ತರ್ಟಿ ಆಗೋಗಿತ್ತು. ಮನೆಗೆ ಹೋಗ್ಬೇಕಾದ್ರೆ ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು, ಪಲಾವು ಸಿಹಿ ಪೊಂಗಲ್ ಏನೋ ಕೊಡ್ತಾಯಿದ್ರು. ಅದನ್ನು ತೊಗೊಂಡು ಅದೇ ಬ್ರೇಕ್ಫಾಸ್ಟ್ಗಾಗತ್ತೆ ಅಂತ ಹೇಳಿ ಎಲ್ಲರೂ ಒಂದೊಂದು ಪ್ಲೇಟ್ ಇಸ್ಕೊಂಡು ಮನೆಗೆ ಹೋಗಿ ಅದನ್ನೇ ತಿಂದು ಸ್ವಲ್ಪ ಹೊತ್ತು ಕೂತಿದ್ದು ನಿಂತಿದ್ದು ಅದ್ರ ದೇವಸ್ಥಾನದ ಬಗ್ಗೆ ಎಲ್ಲ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗೋಗಿತ್ತು. ನಾವು ಆರಾಮಾಗಿ ಟೀ ಕುಡ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮಾಡೋ ಅಷ್ಟರಲ್ಲಿ. ಅದಾದಮೇಲೆ ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡೋಣ, ನೈಟೆಲ್ಲ ನಿದ್ದೆಗೆಟ್ಟಿದ್ದೀವಿ ಅಂತ ಎಲ್ಲ ಒಂದು ರೌಂಡ್ ನಿದ್ದೆ ಮಾಡಿದ್ರು. ನಾವು ರೆಸ್ಟ್ ಮಾಡಿ ಎದ್ದೇಳೋ ಅಷ್ಟರಲ್ಲಿ ಮನೆ ಹತ್ರ ದೇವ್ರು ಕೂಡ ಬಂದಿತ್ತು ಮೆರವಣಿಗೆಗೆ. ಸೊ ಅದನ್ನೆಲ್ಲ ನೋಡೋಣ ಅಂತ ಹೇಳಿ ಎಲ್ಲರೂ ಬೇಗ ಬೇಗ ಎದ್ದು ಮನೆ ಮುಂದೆ ಬಂದು ನಿಂತ್ಕೊಂಡ್ವಿ. ಎಲ್ಲರ ಮನೆ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ನಾವು ಕೂಡ ಪೂಜೆಗೆ ಕೊಟ್ವಿ. ನನಗೆ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರ್ಲಿಲ್ಲ, ಕಾಲೆಲ್ಲ ಪೇಯ್ನ್ ಬರ್ತಾಯಿತ್ತು ತುಂಬಾ. ಆದರೂ ಸ್ವಲ್ಪ ದೇವ್ರು ನೋಡೋಣ ಅಂತ ಹೇಳಿ ನಿಂತ್ಕೊಂಡಿದ್ದೆ. ಅದಾದಮೇಲೆ ನಮ್ಮ ಮನೆಯಲ್ಲೂ ಕೂಡ ಪೂಜೆ ಮುಗಿಸಿ ಅದು ಮುಂದಕ್ಕೆ ಹೋಯಿತು. ಮುಂದೆ ಎಲ್ಲ ಪೂಜೆ ಮುಗಿಸ್ಕೊಂಡು ರಿಟರ್ನ್ ಅದು ದೇವಸ್ಥಾನಕ್ಕೆ ಹೋಗೋದಿತ್ತು ದೇವ್ರುಗಳೆಲ್ಲ. ಅದೆಲ್ಲ ನೋಡಿಕೊಂಡು ಮತ್ತೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ದೇವ್ರನ್ನ ನೋಡಿಕೊಂಡು ನಾನು ಮಲಗಿದ್ದಷ್ಟೇ. ಅದಾದಮೇಲೆ ತುಂಬಾ ಹುಷಾರು ತಪ್ಪಿಬಿಟ್ಟೆ. ಮನೆ ಹತ್ರ ಇರುವಂತಹ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಒಂದು ಮಾತ್ರೆ ಎಲ್ಲ ತೊಗೊಂಡು ಬಂದಿದ್ದೆ. ಬಟ್ ಆದರೂ ಕಡಿಮೆ ಆಗಲಿಲ್ಲ. ಸರಿ ಅಂತ ಹೇಳಿ ಈವ್ನಿಂಗ್ ಅಂದಂಗೆ ನಾನು ಗೌರ್ಮೆಂಟ್ ಸಾರಿ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ಒಂದು ಬಾಟಲ್ ಹಾಕ್ಸ್ಕೊಂಡು ಬಂದಿದ್ದೆ. ಯಾಕಂದರೆ ಇಂಜೆಕ್ಷನು ಪೇನ್ ಕಿಲ್ಲರ್ ಎಲ್ಲೂ ತೊಗೊಳಂಗಿರಲಿಲ್ಲ. ಸೊ ಅವರು ಗ್ಲೂಕೋಸ್ ಹಾಕ್ತೀನಿ ಅಂದರು, ಹಾಕಿ ಅಂತ ಹೇಳಿ ಹಾಕ್ಸ್ಕೊಂಡು ಬಂದಿದ್ದೆ. ಇದು ಮಂಗಳವಾರ ಬೆಳಿಗ್ಗೆ ಸಿಹಿ ಅಡುಗೆ ಮಾಡೋದಿತ್ತು, ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ನಂಗೆ ನಿಜವಾಗ್ಲೂ ಮಂಗಳವಾರನೂ ಕೂಡ ಜ್ವರ ಕಡಿಮೆನೇ ಆಗಿರಲಿಲ್ಲ. ಗ್ಲೂಕೋಸ್ ಹಾಕ್ಸ್ಕೊಂಡು ಬಂದರೂ ಇನ್ನೂ ಜಾಸ್ತಿ ಆಗ್ತಾಯಿತ್ತು. ನಾನು ಏನೂ ಮಾಡೋಕ್ಕಾಗಲಿಲ್ಲ, ದೇವ್ರನ್ನೂ ಕೂಡ ನೋಡೋಕ್ಕಾಗಲಿಲ್ಲ. ಎಲ್ಲ ಅವರವರೇ ಮಾಡ್ಕೊತಾಯಿದ್ರು. ಮಾತ್ರೆ ನುಂಗಿದ್ನಲ್ಲ ಅಂತ ಹೇಳಿ ಈಚೆ ಬಂದು ಕೂತಿದ್ದಾಗ ಈ ರೀತಿ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅದ್ರದ್ದೊಂದು ವೀಡಿಯೋ ತೊಗೊಂಡೆ ಅಷ್ಟೇ. ನಿಜವಾಗ್ಲೂ ಅವತ್ತು ಏನೇನಾಯಿತು ಅದನ್ನು ಯಾವುದನ್ನು ನಾನು ನೋಡಲಿಲ್ಲ. ಮತ್ತು ಬಾಯಿಗೆ ಬೀಗ ಹಾಕ್ಸ್ಕೊಂಡಿದ್ರು. ದೇವ್ರ ಮೆರವಣಿಗೆ ತಿಂಬಿಟ್ಟು ಅರ್ತಿದ್ದು ಯಾವುದು ನನ್ನ ಕೈಲಿ ನೋಡೋಕ್ಕಾಗಿಲ್ಲ. ಫುಲ್ ರೆಸ್ಟ್ ಮಾಡ್ತಾಯಿದ್ದೆ, ನಿದ್ದೆ ಮಾತ್ರ ಜಾಸ್ತಿ ಬರ್ತಾಯಿತ್ತು ನನಗೆ. ಇದಾಗಿ ಬುಧವಾರ ಬೆಳಗ್ಗೆ ಮರಿ ಕುಯ್ತಾಯಿದ್ರು, ಅಂದರೆ ಖಾರ ಊಟ ಅಲ್ವಾ, ಅದು ಈಚೆ ಬಂದಾಗ ಜಸ್ಟ್ ಒಂದು ವೀಡಿಯೋ ಕ್ಲಿಪ್ ತೊಗೊಂಡಿರೋದು ಅಷ್ಟೇ. ಇದು ಯಾವುದು ನಾನು ವೀಡಿಯೋ ಮಾಡಿರೋ ಅಂಥದ್ದಲ್ಲ, ನನ್ನ ಹಸ್ಬೆಂಡು ಯೂಟ್ಯೂಬ್ಗೆ ಅಂತ ಹೇಳಿ ಅವ್ರು ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾರೆ. ಅದು ಈ ಥರ ಮಟನ್ ಕಟ್ ಮಾಡ್ಬೇಕಾದ್ರೆ ನಂಗೆ ಫೀವರ್ ಜಾಸ್ತಿ ಆಗೋಯಿತು, ಆಗಲಿಲ್ಲ ತಡ್ಕೊಳ್ಳೋಕ್ಕೆ. ಮತ್ತೆ ಹಾಸ್ಪಿಟಲ್ಗೆ ಹೋದೆ. ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ಹಾಸ್ಪಿಟಲ್ಗೆ ಹೋಗಂಗಾಯಿತು ನಾನು. ನಾನು ಎಷ್ಟು ಹಬ್ಬನ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ನೋ ಅದು ಯಾವುದೂ ಆಗಲೇ ಇಲ್ಲ. ಮತ್ತು ಹಬ್ಬದ ಊಟ ಕೂಡ ನಾನು ಮಾಡೋಕ್ಕಾಗಲಿಲ್ಲ. ಊಟ ನೋಡ್ತಾ ಇದ್ರೇ ನಂಗೆ ಆಗ್ತಾಯಿರಲಿಲ್ಲ. ಮಟನು ಚಿಕನ್ ಎಲ್ಲ ವಾಮಿಟ್ ಬರೋ ಥರ ಆಗ್ತಿತ್ತು. ನಾನು ಹಾಸ್ಪಿಟಲ್ಗೆ ಹೋಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ನನಗೆ ಜ್ವರ ಎಲ್ಲ ಕಡಿಮೆ ಆಗಿತ್ತು. ಅಷ್ಟರಲ್ಲಿ ಅವ್ರು ಕೂಡ ಕುಕ್ಕಿಂಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಮಧ್ಯಾಹ್ನದ ಊಟ ಅಲ್ವಾ, ಹಬ್ಬದ ಊಟ. ಸೊ ಅವ್ರು ನಾನು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಆವಾಗ ಒಂದು ಜಸ್ಟ್ ಕ್ಲಿಕ್ ತೊಗೊತಾಯಿದ್ರು. ಇಲ್ಲಿ ಹೆಣ್ಮಕ್ಳೆಲ್ಲ ಸೇರಿ ಮುದ್ದೆ ಮಾಡ್ತಾಯಿದ್ರು. ನಾವು ಯಾವುದೇ ಭಟ್ರಿಗೆ ಹೇಳಿರಲಿಲ್ಲ, ನಾವು ನಾವೇ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ಮಟನ್ ಸಾಂಬಾರು ಒಬ್ಬರು, ಚಿಕನ್ ಒಬ್ಬರು, ಈ ರೀತಿ ಮುದ್ದೆ ಒಬ್ಬೊಬ್ಬರು ಅವ್ರವರೇ ಡಿವೈಡ್ ಮಾಡಿಕೊಂಡು ಮಾಡ್ತಾಯಿದ್ರು. ಬೇಗನೆ ಆಯಿತು ಅಡುಗೆ ಎಲ್ಲ ಅಂತ ಹೇಳ್ಬೋದು. ಇದಾದಮೇಲೆ ಮತ್ತೆ ನಾನು ಯಾವುದೇ ಆದಂಥ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇನ್ನು ಮಿಕ್ಕಿದ ವೀಡಿಯೋ ಎಲ್ಲ ನನ್ನ ಹಸ್ಬೆಂಡ್ ಶೂಟ್ ಮಾಡಿದರು, because ನಾನು ಮಾತ್ರೆ ತೊಗೊಂಡು ಮಲಗಿಬಿಟ್ಟಿದ್ದೆ. ಅದಾದಮೇಲೆ ನಮ್ಮ ಹಸ್ಬೆಂಡು ಊಟ ಬಡಿಸೋದು ಅದು ಇದು ಕೆಲಸ ಇತ್ತು. ಸೊ ಆ ಕೆಲಸ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿಕೊಂಡ್ರು ಅವ್ರು ಕೂಡ. ನಾನು ಊರಬ್ಬಕ್ಕೆ ಅಂತ ಹೇಳಿ ಎರಡರಿಂದ ಮೂರು ಜೊತೆ ಬಟ್ಟೆ ತೊಗೊಂಡಿದ್ದೆ. ಒಂದು ಬಟ್ಟೆನೂ ಕೂಡ ನನಗೆ ಹಾಕೋಕ್ಕಾಗಲಿಲ್ಲ. ಸೋಮವಾರ ಬೆಳಗ್ಗೆ ಕೊಂಡ ನೋಡ್ಕೊಂಡು ಬಂದಿದ್ದಷ್ಟೇ. ಸೋಮವಾರ ಬೆಳಗ್ಗೆ ಮಧ್ಯಾಹ್ನ ಹುಷಾರು ತಪ್ಪಿದ್ದು, ಬುಧವಾರ ಆದರೂ ನಾನು ರಿಕವರಿ ಆಗಲಿಲ್ಲ. ಇದಾದಮೇಲೆ ಅಡುಗೆಲ್ಲ ಆದಮೇಲೆ ಊಟಕ್ಕೆ ಕುಣಿಸಿದ್ರು. ಮೇಲೆ ಪೆಂಡಾಲ್ ಹಾಕ್ಸಿದ್ವಿ, ಅಲ್ಲಿ ಊಟಕ್ಕೆ ಕುಣಿಸಿದ್ರು. ಅದು ಒಂದು ಜಸ್ಟ್ ಕ್ಲಿಕ್ ತೊಗೊಂಡಿದ್ದಾರೆ ನನ್ನ ಹಸ್ಬೆಂಡು. ಇದಾಗಿತ್ತು ನನ್ನ ಊರಬ್ಬದ ವ್ಲಾಗ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.